ಪ್ರತಿಯೊಂದು ಜೀವರಾಶಿಯೊಳಗೂ ನಿನಗೆ ಕರುಣಾ ತುಂಬಿರಬೇಕು. ನನ್ನ ಸ್ವಭಾವ ಏನಾಗಬೇಕು ಅಂತ ಕೇಳಿದ್ರೆ ಪ್ರೀತಿಯೇ ನನ್ನ ಸ್ವಭಾವ ಆಗಬೇಕು. ನನ್ನ ಸ್ವಭಾವ ಏನಾಗಬೇಕು ಅಂತಂದ್ರೆ ದುಃಖಿತರ ದುಃಖವನ್ನು ಕಂಡು ಮನಸ್ಸು ಮರಗಬೇಕು. ಕಷ್ಟದೊಳಗೆ ಇದ್ದವರನ್ನ ಕಂಡು ಹೃದಯ ಒದ್ದಾಡಬೇಕು. ಅದೇ ನಿಜವಾದ ಕಣ್ಣೀರ, ಅದೇ ನಿಜವಾದ ಮಾನವೀಯತೆ ಅಂತ ಹೇಳ್ತಾರೆ. ಹೇಳ್ತೀನಿ ನಿಮ್ಗ ಒಂದು ಮಾತ, ನಮಗ್ ಕೆಟ್ಟದ್ದನ್ನು ಮಾಡಿದವ್ರು ಕೆಟ್ಟದ್ದನ್ನು ಮಾಡೋದೇನು ದೊಡ್ಡ ಸುದ್ದಿ ಅಲ್ಲ. ಒಳ್ಳೆಯದವರಿಗೆ ಒಳ್ಳೆಯದನ್ನ ಮಾಡಿದವರು ಒಳ್ಳೇದು ಮಾಡೋದು ದೊಡ್ಡ ಸುದ್ದಿ ಅಲ್ಲ. ನಮಗೆ ಕೆಟ್ಟದ್ದನ್ನ ಮಾಡಿದವರಿಗೇನು ಒಳ್ಳೆಯದನ್ನು ಮಾಡೋದೇನೈತ್ರಿ? ಏನೈತೆ? ಒಳ್ಳೆಯದನ್ನು ಮಾಡ್ಬೇಕು. ಅದು ಹೆಂಗ್ರಿ ಅಂತ ಕೇಳಿದ್ರೆ, ಮಹಾಭಾರತ ಯುದ್ಧ ಆಗ್ತದ. ಮಹಾಭಾರತದ ಯುದ್ಧದ ನಂತರ ಏನಾಗ್ತದಂತಂದ್ರೆ, ದ್ವೇಷದ ಕಿಡಿಯಲ್ಲಿ ಹೊತ್ತಿ ಉರಿಯುತ್ತಿರುವಂತಹ ದುರ್ಯೋಧನ ತೊಡಿ ಮುರ್ಕೊಂಡ ದ್ವೈಪಾಯನ ಸರೋವರದ ದಂಡಿಗೆ ಏನಕ್ಕನ್ರಿ ಸತ್ತು ಬೀಳ್ತಾನ. ಅವನಿಗೆ ಕಡಿಕ್ ಒಬ್ರು ಉಳ್ದಿರ್ತಾರೆ. ಯಾರು ಅಂತಂದ್ರೆ ಅಶ್ವತ್ಥಾಮ. ಯಾರ್ರಿ? ದ್ರೋಣಾಚಾರ್ಯರ ಒಬ್ಬನೇ ಒಬ್ಬ ಮಗ ಜೀವಂತ ಇರ್ತಾನ. ಅಶ್ವತ್ಥಾಮ ನೆಲದಲ್ಲಿ ಬಿದ್ದು ಹೊಳ್ಳಾಡ್ತಿರ್ತಾನ, ಬಾಯಾಗ ನೀರು ಬಿಡೋರ್ ದಿಕ್ಕಿಲ್ದ. ಎದಕ್ರಿ? ಎದರಿಂದ ಹಂಗಾತ್ರಿ ಅವನಿಗೆ? ಸದಾ ದ್ವೇಷ ಏನ್ರಿ, ಸದಾ ಮತ್ಸರ, ಸದಾ ಕೆಟ್ಟದ್ದನ್ನ ವಿಚಾರ ಮಾಡುವಂತಹ ದುರ್ಯೋಧನನಿಗೆ ಕಡಿಕೇನಾತ್ರಿ? ಸಾಯು ಕಾಲಕ್ಕೆ ನೀರ್ ಬಿಡೋರ್ ದಿಕ್ಕಿದ್ದಿದ್ದಿಲ್ಲ. ಅಂತ ಪರಿಸ್ಥಿತಿಯೊಳಗೆ ಮಲ್ಕೊಂಡಿರುವಂತಹ ದುರ್ಯೋಧನನತೆಗೆ ಹೋಗಿ ಅಶ್ವತ್ಥಾಮ ಕಣ್ಣಾಗ ನೀರು ಹಾಕ್ತಾನ, ಅಂತಾನ, ನಿನ್ನನ್ನು ಈ ಸ್ಥಿತಿಗೆ ತಂದ ನಿನ್ನ ವಂಶವನ್ನು ಹಾಳು ಮಾಡಿರುವಂತಹ ಪಾಂಡವರನ್ನು ನಾನು ಬಿಡುವುದಿಲ್ಲ, ನಾನು ಅವ್ರನ್ನ ಕೊಲ್ತೀನಿ ಅಂತೇಳಿ ಅವನ ಮುಂದೆ ಪ್ರತಿಜ್ಞೆ ಮಾಡಿ ಅವನಿಗೆ ಮಾತು ಕೊಡ್ತಾನ. ಆ ಮಾತು ಕೇಳಿ ಸಮಾಧಾನ ಆತತ್ರಿ ಅವನಿಗೆ. ಹೆಂಗ್ರಿ? ಹೆಂಗೆ ಎಟ್ಟಾರ ದ್ವೇಷ ಇರ್ತೈತೆ ನೋಡ್ರಿ ಮನುಷ್ಯ. ಒಬ್ಬೊಬ್ರಿಗೆ ಭಾಳ ದ್ವೇಷಗಳಿರ್ತಾರ, ವಿಚಿತ್ರ ದ್ವೇಷಗಳಿರ್ತಾರ.
ಭಾಳ ವರ್ಷದಿಂದ ಒಂದು ಕತಿ ಕೇಳಿದ್ದೆ ನಾನು. ಎರಡು ಮನಿತಾನ ಎಷ್ಟು ದ್ವೇಷ ಇತ್ತು ಅಂತಂದ್ರೆ ತಲತಲಾಂತರದಿಂದ ಅವ್ರ ಮನ್ಯಾಗ ಇವರು, ಇವ್ರ ಮನ್ಯಾಗ ಅವರು ನಡ್ಕೋತನ ಬಂದಿದ್ದು ರೀ. ಏನ್ರಿ ಕೋರ್ಟ್ ಕೇಸ್ ಹಂಗ ಚಾಲೂನ ಇತ್ರಿ ಅದು. ಹೆಂಗ್ರಿ ಕೋರ್ಟ್ ಕೇಸ್ ನಾಲ್ಕು ತಲೆಮಾರದಿಂದ ಹಂಗ ಚಾಲೂನ ಇತ್ತತ್ರಿ ಅದು. ಇನ್ನು ನೋಡಲಾರ್ದಕ್ಕೆ ಎಲ್ಲಾರು ಕೂಡಿ ಊರನವರು ಎಲ್ಲಾರು ಕೂಡಿ ಏನು ಮಾಡಿದ್ರು, ಕಾಂಪ್ರಮೈಸ್ ಮಾಡಿಸಿದ್ರು, ಒಪ್ಪಂದ. ಅವ್ರಿಗೆ ಅವ್ರಿಗೆ ಹೊಂದಾಣಿಕೆ ಮಾಡಿಸಿ ನೀವು ನೀವು ಒಂದಾಗಿರ್ರಿ ಅಂದ್ರು. ಒಬ್ಬ ಮನುಷ್ಯ ಏನಂದ ಮ್ಯಾಲ ಮ್ಯಾಲ ಹ್ಞೂ ಅಂದ್ರಿ, ಒಳಗೇನು ತುಂಬಿತ್ರಿ? ಒಳಗೆ ತುಂಬಿಕೊಂಡಿತ್ತು. ವಯಸ್ಸಾದ ಮುತ್ತೆ ಅಂದ, ಇವ್ರು ನಮಗೆ ಬಹಳ ಕಾಡ್ಯಾರ. ಮನೆಗೆ ಹೋಗಿ ಹೇಳಿದ ಮಗ ಮಕ್ಕಳಿಗೆ, ಇವ್ರು ನಮ್ಮನ್ನು ಬಹಳ ಕಾಡ್ಯಾರ, ನಾ ಸತ್ರು ಪರವಾಗಿಲ್ಲ, ಇವರು ಸಾಯುತನ ಏನಾಗಬೇಕು, ಇವರು ಜೈಲ್ನಾಗ ಕೊಳೆಂಗ್ ಮಾಡೋನು ಹೆಂಗ ಅಂತ ಅಂತಲೇ ಇವ ಅಂದತ್ತ, ನಾ ಹೆಂಗೂ ಸಾಯ್ತೀನಿ ತಮ್ಮ, ನನ್ನ ಕಡದು ಏನು ಮಾಡ್ರಿ ಅಂದ್ರೆ ಅವ್ರ ಹೊಲ್ದಾಗ ಒಗದ್ ಬಿಡ್ರಿ ಅಂತತ್ತ. ದ್ವೇಷ. ನನ್ನ ಕಡದ ಅವ್ರು ಹೊಲ್ದಾಗ ಹೋಗಿ ಅಂದ್ರೆ ಇವು ಮಕ್ಳು ಏನ್ ಮಾಡಿದ್ವಿ ಅಂದ್ರೆ ಆ ದ್ವೇಷವನ್ನು ತೀರ್ಸ್ಕೊಳಕ್ ಅಪ್ಪನ ಕಡದ ಎಲ್ಲಿ ಹೋಗದ್ರಿ? ನಿನ್ನೆ ಕಾಂಪ್ರಮೈಸ್ ಮಾಡಿಸ್ಯಾರ, ಇವತ್ತೇನಾತು? ಕೇಸ್ ಆತ್ರಿ ಮತ್. ಅಂದ್ರೇನ್ರಿ, ಎದುರಿಗಿದ್ದವ್ರ ನೆಮ್ಮದಿ ತಲತಲಾಂತರವರೆಗೂ ಅವ್ರು ಹೋಗಬೇಕು ನೆಮ್ಮದಿ ಅನ್ನಟ್ಟು ದ್ವೇಷ ಮಾಡೋರ್ದಾರ ಅದಾರ. ಈಗಿನ ಕಾಲದಾಗ ಹೋದಾರ. ಆ ದ್ವೇಷಕ್ಕಾಗಿ ಹೊಲ ಕಳ್ಕೊಂಡವ್ರದಾರ, ಮನಿ ಕಳ್ಕೊಂಡವ್ರು ಅದಾರ, ಬೀದಿಗೆ ಬಿದ್ದಾರ. ಆದ್ರೂ ಅದ್ರ ಕಾಲಾಗ, ಆ ಮನುಷ್ಯನ ಕಾಲಾಗ, ಮತ್ತೆ ಇಲ್ಲಿ ಅಲ್ರಿ ಕಾಲಾಗ ಹೊಲ ಹೋಗ್ಲಿ ಮನಿ ಹೋಗ್ಲಿ ಬಿಡುದು ಬೇಡತ್ತಾರ. ಅಟ್ಟು ದ್ವೇಷ ಅಟ್ಟರಾಗ. ಕರೆ ಹೇಳ್ತೀನ್ರಿ, ಒಂದ್ ಒಂದು ಸಾಲ ಹೊಲದಾಗ್ರಿ ಒಂದೇ ಸಾಲ ಹೊಕ್ಕೈತ್ರಿ ಬಿತ್ತಿದ್ರದ. ಆ ಒಂದು ಸಾಲ ಹೊಲಕ್ಕಾಗಿ ಹತ್ತು ಎಕರೆ ಹೊಲ ಕಳ್ಕೊಂಡವ್ರು ಅದಾರ. ನಿಮ್ಮೂರಾಗ ಅದಾರ ಇಲ್ಲ ಗೊತ್ತಿಲ್ಲ. ಒಂದೇ ಸಾಲ. ಮನ್ಯಾಗ ಗ್ವಾಡಿ ಇರ್ತಾವಲ್ರಿ, ಅಣ್ತಂಬ್ರ ಅಣ್ತಂಬ್ರ ಮನಿಗ್ ಗ್ವಾಡಿಗಳು ಇರ್ತಾವಲ್ಲ, ನಮ್ಮ ಗ್ವಾಡಿಗೆ ನೀ ಹಚ್ಚಿ ಕಟ್ಬೇಡ, ನಿನ್ನ ಗ್ವಾಡಿ ನೀ ಕಟ್ಕೊಂಡು ನನ್ನ ಗ್ವಾಡಿ ನಾ ಕಟ್ಕೋತ ಅನ್ನೋದಕ್ಕಾಗೇನ ಇಲ್ಲೋಡ್ರಿ ಹತ್ತತ್ತು ಎಕರೆ ಜಮೀನು ಕಳ್ಕೊಂಡಾರ. ಒಂದು ಗ್ವಾಡಿ ಹೋಗ್ಲಿ ಬಿಡು, ಒಂದು ಗೇಣ ಎಷ್ಟು ದ್ವೇಷ ಇರ್ಬೇಕ್ರಿ. ಹಾ, ಎಟ್ಟಾರ ತುಂಬ್ಕೊ, ಎಷ್ಟು ಜನ್ಮದ ಪಾಪರ ಇರ್ಬೇಕ್ರಿ ಅಷ್ಟು ದ್ವೇಷ ತುಂಬ್ಕೊಳಕ್. ರಾತ್ರಿ ಏನಾಗಿತ್ತು ಅಂತಂದ್ರ ದೊಡ್ಡ ದೊಡ್ಡ ಬಿಡಾರಗಳು, ಏನಂತಾರೆ ಅವಕ್ಕ, ಡೇರೆ ಟೆಂಟ್ ಟೆಂಟ್ ಹಾಕಿದ್ರು. ದ್ರೌಪದಿ, ಧರ್ಮರಾಯ, ಭೀಮ, ಅರ್ಜುನ, ನಕುಲ ಸಹದೇವರ ಮಕ್ಕಳ ಐದು ಮಂದಿ ಇದ್ರು ಅವ್ರು. ಉಪಪಾಂಡವರು ಅಂತಿದ್ರು ಅವ್ರಿಗೆ. ಅವ್ರು ಹೆಂಗಿದ್ರು ಅಂತಂದ್ರ ಸೇಮ್ ಅವ್ರ ಅಪ್ಪನಂಗ ಇದ್ರು ಅವ್ರು. ಧರ್ಮರಾಯನ ಮಗ ಧರ್ಮರಾಯನಂಗ ಇದ್ದ, ಆಮೇಲೆ ಭೀಮನ ಮಗ ಭೀಮನಂಗ, ಅವ್ರ ಅಪ್ಪಗಳಂಗ ಸೇಮ್, ಒಟ್ಟ ಚೇಂಜ್ ಇದ್ದಿದ್ದಿಲ್ರಿ ಅವರು. ಒಂದ ಟೆಂಟ್ನ್ಯಾಗ ಅವ್ರು ಮನ್ಕೊಂಡಿದ್ರು, ಅರ್ಧ ಕತ್ತಲು ಇತ್ತು. ಇವ ಏನ್ ಮಾಡಿದ ಅಂತಂದ್ರ ಅಶ್ವತ್ಥಾಮ ದ್ವೇಷದಿಂದ ಹೋಗಿ ಆ ಪಾಂಡವ್ರದು ಉಪ ಪಾಂಡವ್ರ ರುಂಡ ಹಾರಿಸಿ ಅವ ಐದು ಪಾಂಡವ್ರ ರುಂಡ ತಂದ ತಿನ್ನ ಸತ್ತಿದ್ದಿಲ್ಲ ಇವ. ಯಾರು? ದುರ್ಯೋಧನ. ತಂದ ತಂದಿನ ನೋಡ್ಗ ಐದು ಮಂದಿ ಪಾಂಡವ್ರಗ ತಂದಿನ ನೋಡ ಅವ್ರ ರುಂಡ ಅಂದ್ಕೂಲೇನ ಭಾಳ ಕೆಟ್ಟ ಅನಿಸ್ತಿರ್ತಾರ ಯಾರಿಗೆ? ದುರ್ಯೋಧನಗ. ಅಯ್ಯೋ ಅಶ್ವತ್ಥಾಮ ಕೆಲಸ ಕೆಡಿಸಿದ, ಇವರು ಪಾಂಡವರಲ್ಲ, ಇವರು ಉಪ ಪಾಂಡವರು, ಕಡಿಕು ನನ್ನ ಆಸೆ ನೆರವೇರ್ಲಿಲ್ಲ, ಸತ್ತತ್ರಿ ಅವ. ಹೇಳ್ತೀನ್ರಿ ಸುದ್ದಿ ಯಾರಿಗ ಹೋತ್ರಿ? ಅರ್ಜುನ ಭೀಮಗ ಎಲ್ಲರಿಗೂ ಹೋತು. ಹಿಡ್ಕೊಂಬಂದ್ರಿ ಬ್ರಾಹ್ಮಣವ ಹಿಡ್ಕೊಂಬಂದ್ರಿ. ಯಾರ್ರಿ? ಅಶ್ವತ್ಥಾಮನ್ ಹಿಡ್ಕೊಂಬಂದ್ರು. ಐದು ಮಕ್ಕಳ್ರಿ, ಒಂದಲ್ಲ, ಒಂದೇ ಟೈಮ್ದಾಗ ಐದು ಮಕ್ಕಳು ಕೊಲೆ ಆಯ್ತು. ಅವನಿಗೆ ಕೊಲ್ಲಾಕ್ ತಯಾರಾದ ಅರ್ಜುನ. ದ್ರೌಪದಿ ಬಂದ್ಲು. ಕೃಷ್ಣ ಕೇಳಿದ, ಇವ್ರಿಗೇನ್ ಮಾಡೋದು, ನೀ ಯಾವ ಶಿಕ್ಷಾ ಕೊಡಂತಿ ಅದನ್ನ ಕೊಡ್ತನ ದ್ರೌಪದಿ, ನೀ ಹೇಳನ್. ಅವಾಗ ದ್ರೌಪದಿ ಕಣ್ಣಾಗ ನೀರು ಸುರಿಸ್ಕೊತ ಕೇಳಿದನ್ ಲಕ್ಷ ಕೊಟ್ಟ, ಕಣ್ಣಾಗ ನೀರು ಸುರಿಸ್ಕೊತ ಒಂದ ಮಾತಂದ, ಅಣ್ಣ ಹೇ ವಾಸುದೇವ, ಇವನಿಗೇನು ಮಾಡಬೇಡ್ರಿ, ಬಿಟ್ಟು ಬಿಡಂದ್ಲಕ್ಕೆ. ಭೀಮಗ ಭಯಂಕರ ಸಿಟ್ಟು ಬಂತು. ಅದು ಹೆಂಗ ನಮ್ಮ ಐದು ಮಕ್ಕಳ ಕೊಂದ ನೀವ, ಒಬ್ಬ ಶ್ರೇಷ್ಠ ಬ್ರಾಹ್ಮಣನಾಗಿ ಕ್ಷತ್ರಿಯರಿಗೂ ಅಯೋಗ್ಯವಾಗಿರುವಂತ ಕೆಲಸವನ್ನ ಮಾಡ್ಯಾನ, ಇವನಿಗೆ ಹೆಂಗ ಬಿಡುದು? ಇಲ್ಲ ಬಿಡೋದಿಲ್ಲ ಅಂದ. ಅವಾಗ ದ್ರೌಪದಿ ಅಂದ್ಲು, ಮಕ್ಕಳನ್ನ ಕಳ್ಕೊಂಡಂತ ಹಣೆ ಬರ ಏನೈತೆ ಅನ್ನೋದು ನನಗ್ ಗೊತ್ತದ, ನನಗ್ ಗೊತ್ತದ. ನನಗ ಮಕ್ಕಳು ಕಳ್ಕೊಂಡಂತಹ ದುಃಖ, ನೋವು, ತಾಪ ನನಗೆಷ್ಟು ಆಗಾಕತ್ತದ ಈ ತಾಯಿ ಕಳ್ಳಿಗೆ ಗೊತ್ತಾಕತಿ, ಬೇರೆಯವ್ರಿಗೆ ಗೊತ್ತಾಗಂಗಿಲ್ಲ. ನನಗಾಗತಕ್ಕಂತಹ ತಾಪ, ನೋವ, ತ್ರಾಸ ಅವ್ರ ಅವಾಗ ಆಗೋದು ಬೇಡ, ನನಗಾದ್ರ ಆಗೋದ್ಲಕ್ಕ ಬಿಟ್ಬಿಡ್ರಿ ಅಂದ್ಲತ್ ನೋಡ್ರಿ. ಹೆಂಗಿರ್ಬೇಕ್ರಿ?
ಇದಕ್ಕೆ ಕರುಣಾ ಅಂತಾರ. ಕೊಲ್ಲಲಿಲ್ಲ, ಆದ್ರೆ ಕೊಂದಂಗ ಮಾಡಿದ್ರಿ, ಜೀವಂತ ಹೆಣ ಮಾಡಿದ್ರಿ ಅವನು. ನಿಜವಾದ ಬ್ರಾಹ್ಮಣನಿಗೆ ಏನ್ ಮಾಡ್ತಾರ ಗೊತ್ತೇನ್ರಿ ಇದನ್ನ? ಇಲ್ಲಿ ಶಿಕೆ ಅಂತ ಇರ್ತೈತ್ರಿ. ಈಗ ಅವ್ರ ಪದ್ಧತಿ ನಮಗೇನು ಗೊತ್ತಿಲ್ಲ, ಗೊತ್ತಾಗಂಗಿಲ್ಲ ಬಿಡ್ರಿ ಅವು. ಇಲ್ಲಿ ಶಿಕೆ ಅಂತ ಇರ್ತೈತಲ್ರಿ, ಆ ಶಿಕೆ ಏನಾದ್ರೂ ಕಟ್ ಮಾಡಿದ್ರ ಬಗೆಹರಿತ್ರಿ, ಅವ ಎದ್ರಾಗೂ ಬರಂಗಿಲ್ಲ. ಇಲ್ಲಿ ಅದೇನ ಮುಂಜ್ವಿ ಮಾಡಿ ಇಲ್ಲಿ ಒಂದು ಶಿಕೆ ಬಿಟ್ಟಿರ್ತಾರಲ್ಲ, ಆ ಶಿಕೆಯನ್ನ ಕಟ್ ಮಾಡಿಬಿಟ್ರು. ಅಶ್ವತ್ಥಾಮ ಏನ್ರಿ, ಅವ್ನು ನರಕಕ್ಕೂ ಇಲ್ಲ ಸ್ವರ್ಗಕ್ಕೂ ಇಲ್ಲ ಎಲ್ಲಿ ಇಲ್ಲ. ಅವ ಏನಾಗೇನ್ರಿ ಅಂತರ್ಪಿಶಾಚಿಯಾಗಿ ಇನ್ನ ಅಡ್ಡಾಡಕತ್ತಾನ, ಇನ್ನ ಅಡ್ಡಾಡ್ತಾನ ಅವ ಅಶ್ವತ್ಥಾಮ. ಅಡ್ಡಾಡ್ ನೀನು, ನಿನಗೆ ನಿನಗೆ ಹಿಂಗೆ ಅಡ್ಡಾಡ್ ನೀನು ಅಂತರ್ ಪಿಶಾಚಿಯಾಗಿ ಅಡ್ಡಾಡತ್ತೆ. ಕೃಷ್ಣ ಪರಮಾತ್ಮ ಏನ್ ಮಾಡ್ತಾನ್ರಿ? ಶಾಪ ಕೊಡ್ತಾನ. ತಿಳ್ಕೊರಿ, ಎಲ್ಲರಲ್ಲಿ ಪರಮಾತ್ಮನನ್ನು ಕಂಡವರಿಗಷ್ಟೇ ಆ ಬುದ್ಧಿ ಬರ್ತದೆ. ಅದಕ್ಕೊಬ್ಬ ಮಹಾತ್ಮ ಹೇಳ್ತಾನ, ಸುಜನೋ ನಯಾತಿ ವೈರಂ ಪರಹಿತ ಬುದ್ಧಿರ್ವಿನಾಶ ಕಾಲೇಪಿ. ನೋಡ್ರಿ, ಒಬ್ಬ ಸಜ್ಜನ ಮನುಷ್ಯ, ಒಬ್ಬ ಸಂತ, ಒಬ್ಬ ಧರ್ಮಾತ್ಮ ಏನ್ ಮಾಡ್ತಾನ ಅಂತಂದ್ರೆ ವೈರವನ್ನು ಮಾಡಂಗಿಲ್ಲ. ಪರಹಿತ ಬುದ್ಧಿರ್ವಿನಾಶ ಕಾಲೇಪಿ, ತನಗ ತ್ರಾಸ ಆಗಾಕತ್ತದಂದ್ರೂ, ತನಗ ಅವರಿಂದ ನೋವಾಗಾಕತ್ತದಂದ್ರೂ, ಅವರಿಂದ ನನಗ ಕಷ್ಟ ಆಗಾಕತ್ತದಂದ್ರೂ ಆ ಮನುಷ್ಯ ಏನ್ ಮಾಡಂಗಿಲ್ಲತ್ರಿ, ಯಾವ ಕಾಲಕ್ಕೂ ವೈರತ್ವವನ್ನ ಮಾಡಂಗಿಲ್ಲ. ಛೇದೇಪಿ ಚಂದನ ತರುಹು ಸುರಭಯತಿ ಮುಖಂ ಕುಠಾರಸ್ಯ. ಕೊಡ್ಲಿ ಶ್ರೀಗಂಧದ ಗಿಡವನ್ನು ಕಟ್ ಮಾಡ್ತದ ಏನ್ರಿ? ಶ್ರೀಗಂಧದ ಗಿಡವನ್ನ ಕೊಡ್ಲಿ ಕಟ್ ಮಾಡಿದ್ರ ಆ ಕೊಡ್ಲಿ ಮುಖಕ್ಕೆ ಏನ್ ಮಾಡ್ತದಂತ್ರಿ ಶ್ರೀಗಂಧ? ಏನಾಗ ಕೊಡ್ಲಿಕ್ಕ ಈಗ ಶ್ರೀಗಂಧದ ಕಟ್ಟಿಗೆ ಕಡದ ಮ್ಯಾಲ ಕೊಡ್ಲಿ ಮೂಸಿ ನೋಡಿದ್ರೆ ಏನಿರ್ತೈತಿ ನೋಡ್ರಿ. ತನಗ ನಾಶ ಮಾಡ್ಯದದ ಏನು ಕೊಡ್ಲಿ. ಚಂದನದ ಗಿಡ, ಶ್ರೀಗಂಧದ ಗಿಡವನ್ನ ನಾಶ ಮಾಡ್ಯದ ಕೊಡ್ಲಿ. ಆದ್ರೂನು ಏನ್ ಮಾಡ್ಯದ ಅಂದ್ರ ಆ ಚಂದನದ ಗಿಡ ಆ ಕೊಡ್ಲಿಗೆ ಏನ್ ಮಾಡ್ಯದ್ರಿ? ಸುವಾಸನೆಯನ್ನ. ಹಂಗ ಅವರಿಂದ ತ್ರಾಸ ಆಗಾಕತ್ತದ, ಅವರಿಂದ ದುಃಖ ಆಗಾಕತ್ತದ ಅಂದ್ರೂ ಒಬ್ಬ ಸಜ್ಜನ, ಒಬ್ಬ ಧರ್ಮಾತ್ಮ, ಒಬ್ಬ ಶರಣ, ಒಬ್ಬ ಸಂತ ಏನ್ ಮಾಡಂಗಿಲ್ಲ ಅಂತಂದ್ರ ಅವ್ರಿಗೆ ದ್ವೇಷ ಮಾಡಂಗಿಲ್ಲ, ಅವ್ರಿಗೆ ಕೆಟ್ಟದ್ದನ್ನ ಬಯಸಂಗಿಲ್ಲ. ಹೆಂಗದ ನೋಡ್ರಿ, ನಮ್ಮದೇ ಬೇರೆ. ಯಾಕ್ರಿ ಪ್ರಸಂಗನುಸಾರವಾಗಿ ನಾವು ಬಹಳ ಬದಲಾಗುತ್ತೀವಿ. ಬೇಕಾದಾಗಿನ ನುಡಿ ಬೇರೆ, ನಡೆ ಬೇರೆ, ಬೇಡಾದಾಗಿನ ನುಡಿ ಬೇರೆ, ನಡೆ ಬೇರೆ. ಎನ್ನ ನಡೆಯೊಂದು ಪರಿ, ಎನ್ನ ನುಡಿಯೊಂದು ಪರಿ. ನಾವು ಹಿಂಗ ಸಿದ್ಧಾರೂಢಪ್ಪ ಕೌದಿ ಮೇಲೆ ಮನ್ಕೊತಿದ್ರು, ಕೌದಿ ಹಾಸ್ಕೊಂತ. ಈಗ ನೀವೆಲ್ಲ ಶ್ರಾವಣ ಬಂದ ಕೂಡಲೇ, ದಸರಾ ಬಂದ ಕೂಡಲೇ, ಶಿವರಾತ್ರಿ ಬಂದ ಕೂಡಲೇ ಮನಿ ಜಾಡಿಸ್ತೀರಿಲ್ಲ, ಸ್ವಚ್ಛ ಮಾಡ್ತೀರಿ ಎಲ್ಲಾನು. ಮನ್ಯಾಗಿನ ಮಸೇರಿ ಬಿಸದ ಉಳಿಯಂಗಿಲ್ರಿ, ಎಲ್ಲ ಸ್ವಚ್ಛ ಮಾಡೋದ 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 ಮಾಡೋದ. ಅವಾಗ ಗಂಡ್ಮಕ್ಳ ಪರಿಸ್ಥಿತಿ ನೋಡ್ಬಾರ್ದು, ಕುಂದ್ರ ಕೊಡಂಗಿಲ್ಲ, ಇಂದ್ರ ಕೊಡಂಗಿಲ್ಲ, ಅದನ್ನ ಮುಟ್ಟಬೇಡ ಇದನ್ನ ಮುಟ್ಟಬೇಡ, ಹಂಗೆ ಮಾಡಿ ಹಿಂಗೆ ಮಾಡಿ ಫಜೀತಿ ಪಾಮಾಲ್ರಿ. ದಸರಾ ಬರ್ಬೇಕ್ರಿ ಅದ್ರಾಗ. ಥೋ ಥೋ ಥೋ, ಈ ದಸರಾರ ಯಾಕೆ ಬರ್ತದಪ್ಪ ಅಂತತ್ತಾರ. ಮಡಿ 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 ಎಲ್ಲ ಕಡೆ ಎಲ್ಲಾನು ತೊಳೆದು ಬಳಿದು ಮನಿ ಸ್ವಚ್ಛ ಮಾಡೋದು, ಸುಣ್ಣ ಗಟ್ಟ ಹಾಕೋರಿದ್ರೆ ಸುಣ್ಣ ಬಣ್ಣ ಮಾಡೋದು ಎಲ್ಲ ಮಾಡ್ತಿರ್ತಾರೆ. ಹಂಗೆ ಶಿವರಾತ್ರಿ ಉತ್ಸವ ಸಂಬಂಧ ಎಲ್ಲ ಕಡೆ ಸುಣ್ಣ ಬಣ್ಣ ನಡೆದಿತ್ತು, ಎಲ್ಲ ಕಡೆ ಹಾಸಿಗೆ ಹೊದಿಕಿ ಎಲ್ಲ ಮಠ ಕ್ಲೀನ್ ಮಾಡೋದು ಎಲ್ಲ ನಡೆದಿತ್ತು. ಏನು ಸಿದ್ಧಾರೂಢಪ್ಪ ಅವ್ರ ಬ ಏನಿತ್ತಲ್ಲ ಶಯನ ಮಂದಿರ ಅಂತಾರ ಅದಕ್ಕೆ. ಆ ಶಯನ ಮಂದಿರದೊಳಗಿಂದ ಎಲ್ಲ ಕ್ಲೀನ್ ಮಾಡಿದ್ರ ಆತತ್ತೇಳಿ ಕೌದಿ ತಗೊಂಡು ಎಲ್ಲ ಸುಳಿ ಸುತ್ಕೊಂಡ್ ಬಂದು ಹಿಂಗೆ ಜಾಡ್ಸಿದ್ರಿ. ಏನು ಹೊಲಸದು ಇರ್ಬೋದು, ಒಗ್ಯಾಕ ಕೊಟ್ರ ಆತತ್ತೇಳಿ. ಆ ಕೌದಿಯಾಗಿಂದ ಒಂದಿಟ್ಟ ಮಿಡಿನಾಗ ರಬಕ್ಕತ್ ಬಿತ್ರಿ. ಅವ್ವ ಅಂದ್ರು ಭಯಂಕರ ಅಂಜ್ಬಿಟ್ರು ಎಲ್ಲಾರು. ಯವ್ವ ಅಂದ್ರ ಅವ್ರು, ಯಪ್ಪ ಅಂದ್ರು, ಛೇ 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 ಛೇ, ನಮ್ಮ ಅಪ್ಪನ ಕಡಿತಿತ್ತಲ್ಲ ಇದು ಹಾವು ಅಂದವ್ರನ್ನ. ಏನ್ ಮಾಡಿದ್ರಿ? ನಾ ನೀ ನಾ ನೀ ಅಂತೇಳಿ ಬಡ್ಗಿ ತಗೊಂಬಂದ ಹಾವಿಗೆ ಹೊಡೆದು ಬಿಟ್ರು. ಅಂತ ಇವ್ರು ದೊಡ್ಡ ಕೆಲಸ ಮಾಡಿದ್ರು ನೋಡ್ರಿ, ಇವ್ರು ಯಾರು ಮಾಡ್ಲಾರ್ದು. ಭಾರಿ ಖುಷಿ ಆಯ್ತು ಇವತ್ತು. ಅಪ್ಪನ ಹಾಸಿಗೆಯಾಗಿಂದ ಹಾವು ಬಡ್ದಿವು, ಅಪ್ಪಗೆ ಹೇಳಿದ್ರ ಅಪ್ಪ ಖುಷಿ ಆಕ್ಕನತ್ತ ಓದ್ತಿದ್ರು ಕಂಪ್ನಿ ಓದ್ತಿರಿ. ಎಲ್ಲಿ ಸಿದ್ಧಾರೂಢಪ್ಪನ ಹೋದ್ರು. ಅವಾಗ ಯಪ್ಪ ಒಂದು ಅನಾಹುತ ತಪ್ಸಿದೀವಿ ಅಂದ್ರ ಅವ್ರು. ಅವ್ರು ಜಗತ್ತಿನ ಅನಾಹುತ ತಪ್ಸಕ ಸಿದ್ಧಾರೂಢಪ್ಪ ಬಂದಾನ, ಇವ್ರು ಯಾರು ಅನಾಹುತ ತಪ್ಸಕ? ಹಾ, ಎಂತ ಮೂರ್ಖರು ಮಾತ್ರಿ. ಅಪ್ಪನ ಕಡೆ ಹೌದು ಅನ್ಸ್ಕೋಬೇಕತ್ತೇವ್ರು. ಇವರೆಲ್ಲ ಏನ್ ಮಾಡಿದ್ರು ಗೊತ್ತೇನ್ರಿ? ಏನಾಯ್ತು ಏನಾಯ್ತು ಅಂತ ಸಿದ್ಧಾರೂಢಪ್ಪ ಕೇಳಿದ. ಯಪ್ಪ, ನಿಮ್ಮ ಕೌದಿಯಾಗ ಇಷ್ಟ ನಾಗರಹಾವು ಇತ್ತು. ಅದು ಬರೀ ನಾಗರಹಾವ ಅಲ್ಲ, ಅದು ಹೆಂಗ್ರಿ ಮಿಡಿ ನಾಗರ ಅಂದ್ರೆ ಹೆಡಿ ದ್ವಾಡ್ದಿರ್ತತ್ರಿ, ಇಟ್ಟ ಇರ್ತತ್ರಿ ಅದು. ಅದು ಜಿಗಿತದ ರೀ ಹತ್ತು ಫೂಟ್. ಏನ್ರಿ ಲಾಂಗ್ ಜಂಪ್ ಜಿಗಿತದ, ಹೈ ಜಂಪ ಲಾಂಗ್ ಜಂಪ ಕೂಡೆ ಮಾಡ್ತದ್ರಿ. ಹಾ, ಮಿಡಿ ನಾಗರ ಹಾವು ಕಡದ, ಇನ್ನ ನಾಗರ ಹಾವು ಕಡದ ಮೇಲೆ ಬದುಕಬಹುದು. ಮಿಡಿ ನಾಗರ ಹಾವು ಕಡದ ತತ್ ಕ್ಷಣದೊಳಗನೆ ಏನಕತ್ರಿ ಮನುಷ್ಯನ ಸಾವೈತಿ. ಭಾಳ ಕೆಟ್ಟದ ಮಿಡಿ ನಾಗರ. ಯಪ್ಪ ಇವತ್ತು ದೊಡ್ಡ ಅನಾಹುತ ಶಿವರಾತ್ರಿ, ಏನ್ ಶಿವರಾತ್ರಿ ಹಾಕಿದಿಲ್ಲಪ್ಪ ಅಂದ್ರಿ ಅವ್ರು. ಬೇರೆ ಅನಾಹುತ ಆಕಿತ್ತಪ್ಪ, ಹಾವು ಬಡ್ದೀವಿ ಅಂತೇಳಿ ಖುಷಿದಿಂದ ಭಾರಿ ಹೆಮ್ಮೆ ಪಟ್ಕೊಂಡ್ ಹೇಳತ್ತಿದ್ರು. ಅದನ್ನ ಯಾಕೆ ಬಡಾಕ್ ಹೋಗಿದ್ರು ಅಂದ್ರ ಅಪ್ಪ ಅವ್ರು. ಏ ಹಂಗಂದ್ರೆ ಹೆಂಗ್ರಿ ಅಪ್ಪ, ಹುಚ್ಚುಗಳ, ಅದು ನನ್ನ ಕೌದ್ಯಾಗ ನನ್ನ ಹಾಸಿಗ್ಯಾಗ ಉಳ್ದ ಒಂದ್ ವರ್ಷ ಆತಂದ್ರ ಅವ್ರು. ಏನು ನೀ ಯಾವ್ದು ಬಡಿದ್ರಲ್ಲ, ಒಂದ್ ವರ್ಷ ಆತದ ಆರಾಮ್ ನನ್ನ ಜೊತೆಗಿತ್ತು, ಅದನ್ನ ಯಾಕೆ ಬಡ್ಯಾಕ ಹೋಗಿದ್ರ ನಿಮ್ಮ ಅಂದ್ರತ್. ದೃಷ್ಟಿ ಹೆಂಗ್ ನೋಡ್ರಿ ಮಹಾತ್ಮರದು, ಶರಣರ ದೃಷ್ಟಿ ಹೆಂಗದ.
ಬಹಳ ಅಂತರದ. ಅದಕ್ಕೆ ಅವರು ಮಹಾತ್ಮರು ಕರುಣವಿರಲಿ ಜೀವರಳು ಅಂತೇಳಿ ಸುಮ್ ಸುಮ್ಮನೆ ಹೇಳಿಲ್ಲ ಅವರು. ಯಾವುದನ್ನ ತಮ್ಮಿಂದ ಸಾಧ್ಯ ಆಗ್ಯದ, ಯಾವುದನ್ನ ತಾವು ಆಚರಣೆ ಮಾಡಲಿಕ್ಕೆ ಸಾಧ್ಯವಾಗಿದೆಯೋ ಅದನ್ನ ಹೇಳ್ಯಾರ ಅವರು. ತಿಳಿತಿಲ್ರಿ? ಅವರಿಗೆ ಹೇಳಿದ್ದನ್ನ ಆಚರಣೆ ಮಾಡ್ಲಾರ್ದು ಯಾವುದೂ ಇಲ್ಲ ಏನ್ರಿ, ಎಲ್ಲಾನು ಮಾಡ್ಯಾರ, ಎಲ್ಲವೂ ಆಚರಣೆಗೆ ಯೋಗ್ಯವಾದದ್ದನ್ನು ಹೇಳ್ಯಾರ. ನಾವು ಆಚರಿಸುವುದರಿಂದ ನಮಗೂ ಒಳ್ಳೇದಾಗುವುದನ್ನು ಮಹಾತ್ಮರು ಹೇಳ್ಯಾರ. ಅದುವೇ ಏನು ಅಂತ ಕೇಳಿದ್ರ, ಕರುಣವಿರಲಿ ಜೀವರುಳು ನೀತಿ ವಿಧನಾಗು ಅನ್ನುವಂತಹ ಮಾತನ್ನ ಅವರು ಹೇಳ್ತಾ ಇದ್ದಾರೆ.